ಹೊಳೆನರಸೀಪುರ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮಧುರ ಬಾಂಧವ್ಯ ಹಳೆ ಬೇರು ಹೊಸ ಚಿಗುರು ಎಂಬ ವಿನೂತನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಲು ಶೈಕ್ಷಣಿಕ ಪ್ರಗತಿಯ ಜೊತೆಗೆ ಸಾಮಾನ್ಯ ಜ್ಞಾನ ಅಗತ್ಯವಾಗಿದ್ದು, ಅಂಕಗಳಿಕೆಯನ್ನು ಮಾನದಂಡ ಮಾಡಿಕೊಳ್ಳದೆ ನಿರಂತರ ಕಲಿಕೆಗೆ ಹೆಚ್ಚು ಒತ್ತು ನೀಡುತ್ತಾ ಮುನ್ನಡೆಯುವುದು ಮುಖ್ಯವಾಗಿದೆ. ಪದವಿ ಶಿಕ್ಷಣವು ಜೀವನದ ಅಮೂಲ್ಯವಾದ ಶೈಕ್ಷಣಿಕ ವರ್ಷಗಳಾಗಿದ್ದು, ಆದ್ದರಿಂದ ಕಲಿಕೆಗೆ ಹೆಚ್ಚು ಪ್ರಾಮುಖ್ಯತೆ ನೀಡುವಂತೆ ಗ್ರಾಮಾಂತರ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ರಮೇಶ್ ಕುಮಾರ್ ಪಿ ಸಲಹೆ ನೀಡಿದರು. ಮಧುರ ಬಾಂಧವ್ಯ ಹಳೆ ಬೇರು ಹೊಸ ಚಿಗುರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಕಾನೂನು ಪಾಲನೆಗೆ ಯುವಕರು ಹೆಚ್ಚಿನ ಪ್ರಾಮುಖ್ಯತೆ ನೀಡುವುದು ಮುಖ್ಯವಾಗಿದ್ದು, ಹೆಲ್ಮೆಟ್ ಬಳಕೆ, ಸಿಗ್ನಲ್ಗಳ ಪಾಲನೆ, ಅತಿವೇಗ, ತ್ರಿಬಲ್ ರೈಡಿಂಗ್ ಮಾಡಬಾರದು ಎಂಬ ನಮ್ಮಗಳ ಸುರಕ್ಷತೆಗೆ ಕಾನೂನು ಮಾಡಿದ್ದರೂ ಇತ್ತೀಚಿನ ವರ್ಷಗಳಲ್ಲಿ ಪಾಲನೆ ಮಾಡುವ ಮಾಡದೇ ಇರುವ ಕಾರಣದಿಂದ ಸಣ್ಣ ಪುಟ್ಟ ಅಪಘಾತಗಳು ಮಾರಣಾಂತಿಕ ಆಗುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿ, ನಮ್ಮಗಳ ಸುರಕ್ಷತೆಯ ದೃಷ್ಟಿಯಿಂದ ಮಾಡಿರುವ ಕಾನೂನಿನ ಪಾಲನೆ ಮಾಡುವಂತೆ ಕರೆಕೊಟ್ಟರು. ಚಾಮರಾಜನಗರದ ಪದವಿ ಕಾಲೇಜಿಗೆ ವರ್ಗಾವಣೆಗೊಂಡಿರುವ ಇಂಗ್ಲಿಷ್ ಪ್ರಾಧ್ಯಾಪಕ ನಟರಾಜ್ ಜೆ ಜಿ ಮಾತನಾಡಿ, ಈ ಕಾಲೇಜಿನಲ್ಲಿ ಇಂಗ್ಲಿಷ್ ವಿಷಯದಲ್ಲಿ ಶೇಕಡ ಹದಿಮೂರರಷ್ಟು ಇದ್ದ ಫಲಿತಾಂಶವನ್ನು ಸಹ ಪ್ರಾಧ್ಯಾಪಕನಾಗಿ ನಾನು ಬಂದ ನಂತರದ ವರ್ಷಗಳಲ್ಲಿ ಶೇಕಡ ತೊಂಬತ್ತೆಂಟು ಬಂದಾಗ ನನ್ನ ಶ್ರಮ ಸಾರ್ಥಕವಾಯಿತು. ವಿದ್ಯಾರ್ಥಿಗಳು ತಪ್ಪು ಮಾಡಿದಾಗ ನನ್ನ ಏಟು ಮತ್ತು ಬೈಗುಳಗಳನ್ನು ಅವರು ಪ್ರಶ್ನಿಸದೆ ನಮ್ಮ ಒಳ್ಳೆಯದಕ್ಕೆ ಹೇಳುತ್ತಿದ್ದಾರೆ ಎಂದು ಅರಿತು ನನ್ನ ಕಠಿಣ ನಿರ್ಧಾರಗಳಿಗೆ ಅವರು ನೀಡಿದ ಮನ್ನಣೆ ಹಾಗೂ ಕಲಿಕೆಗೆ ತೋರಿದ ಉತ್ಸಾಹದಿಂದ ಇಂದು ಕಾಲೇಜಿಗೆ ಉತ್ತಮ ಫಲಿತಾಂಶ ಬರುತ್ತಿದೆ ಎಂದು ತಿಳಿಸಿ ಸಹಕರಿಸಿದ ಎಲ್ಲರನ್ನೂ ಅಭಿನಂದಿಸಿದರು. ಪ್ರಾಂಶುಪಾಲ ಎಸ್ ಆರ್ ಮೂರ್ತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇಂಗ್ಲಿಷ್ ಪ್ರಾಧ್ಯಾಪಕ ಬರ್ನಾಲ್ಡ್ ಪ್ರಾರ್ಥಿಸಿದರು ಹಾಗೂ ಇತಿಹಾಸ ಇತಿಹಾಸ ಪ್ರಾ ಉಪನ್ಯಾಸಕ ರವಿಕುಮಾರ್ ಸ್ವಾಗತಿಸಿದರು. ಪ್ರಾಧ್ಯಾಪಕಿ ಎಚ್ ವಿ ಪೂರ್ಣಿಮಾ, ಸಹ ಪ್ರಾಧ್ಯಾಪಕರಾದ ಮಂಜುನಾಥ್ ಎಂಎಸ್, ಪೂರ್ಣಿಮಾ, ಡಾಕ್ಟರ್ ಉಮೇಶ್, ಲೋಕೇಶ್, ದಿವ್ಯಾಮಣಿ, ಶಿವಕುಮಾರ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಮಾರ್ಕ್ಸ್ ತೆಗೆದ್ರಿ ಅಂತೇಳಿ ಬೇಜಾರು ಮಾಡಿಕೊಂಡು ಈಗ ಎಷ್ಟೋ ಜನ ನೋಡಿ ನಮ್ಮ ಸ್ಟೇಷನ್ಗೆ ಬರ್ತಾರೆ. ಪಾಪ ಒಬ್ಬ ಇಲ್ಲಿ ಒಳಮಿ ಅಂತ ವಿಲೇಜ್ ಎಲ್ಲ ನಿಮಗೆಲ್ಲ ಗೊತ್ತು. ಅಲ್ಲಿ ಒಬ್ಬ ಹುಡುಗ ಪಿ ಯು ಸಿ ಮಾಡಿದ್ರೆ ಒಳ್ಳೆ ಸ- ಒಳ್ಳೆ ಹುಡುಗ, ಒಳ್ಳೆ ಸ್ಕೋರ್ ಎಲ್ಲ ಮಾಡ್ತಿದ್ದಂತೆ. ಪಾಪ ಅವನಿಗೆ ಓದೋ ಅವಕಾಶ ಎಲ್ಲ ಬಿಟ್ಟರು, ಮನೆಯೆಲ್ಲ ಬಡತನ ಇರೋದಕ್ಕೆ ಬಿಡಿಸಿದ್ರು. ಆ ಹುಡುಗ ಎಷ್ಟು ಆನ್ಲೈನಲ್ಲಿ ಎಲ್ಲ ಸ್ಮಾರ್ಟ್ಫೋನ್ ಯೂಸ್ ಮಾಡ್ತಾರೆ ಎಲ್ಲ ಪ್ರತಿಯೊಬ್ಬರು. ಸ್ಮಾರ್ಟ್ಫೋನಲ್ಲಿ ಅವನಿಗೆ ದುಡ್ಡಿನ ಚಟ, ಸ್ವಲ್ಪ ದುಡ್ಡು ಬೇಕು, ದುಡ್ಡು ಮಾಡ್ಬೇಕು ಅನ್ನೋಂಥದ್ದು ಆಸೆ ಜಾಸ್ತಿ ಹುಡುಗನಿಗೆ. ಅವನು ಇವಾಗ ಈ ಆನ್ಲೈನಲ್ಲಿ ಇದು ಬರುತ್ತೆ ಸರ್, ಯಾವುದು ಲೋನ್ ತೊಗೊಂತಾರೆ ಸರ್ ಆನ್ಲೈನಲ್ಲಿ, ಒಂದು ಯಾವುದೋ ಆ್ಯಪಲ್ಲಿ ಲೋನ್ ಬರುತ್ತೆ. ಆ ಲೋನ್ ತೊಗೊಂಡು ಎರಡು ಲಕ್ಷ ರೂಪಾಯಿ ಎಷ್ಟೋ ಲೋನ್ ತೊಗೊಂಡಿದ್ದಂತೆ. ಅದನ್ನು ವಾಪಸ್ ಕಟ್ಟು ಕಟ್ಟು ಅಂತಂದು ಅವರೆಲ್ಲ ಫೋನ್ ಮಾಡಿ ಭಾಳ ಟಾರ್ಚರ್ ಮಾಡ್ತಾರೆ. ಆನ್ಲೈನ್ ಅಂದಂಗಂದ್ರೆ ನಾನೇ ಕೊಡ್ಬೇಕಂತಂದ್ರೆ ನಮ್ಮ ತಂದೆ ತಾಯಿದು ಆಧಾರ್ ಕಾರ್ಡು ಪ್ರೂಫ್ ಎಲ್ಲ ಕೊಡ್ಬೇಕು. ಅದ್ರ ಜೊತೆಗೆ ಫೋನ್ ನಂಬರ್ ಕೇಳ್ತಾರೆ ಅವರು. ನಮ್ಮ ಜೊತೆ ನಿಮ್ಮ ಫ್ರೆಂಡ್ಸ್ ಯಾರ್ದು ಅಂತಂದು ಐದಾರು ಜನ ನಂಬರ್ ಕೇಳ್ತಾರೆ. ಅದನ್ನೆಲ್ಲ ಕೊಟ್ಟಿದ್ದಾನೆ ಇವನು. ಕೊಟ್ಟಾದ್ಮೇಲೆ ಲಾಸ್ಟಿಗೆ ಮನೇಲಿ ಹೇಳೇ ಇಲ್ಲ ಇವನು, ದುಡ್ಡು ನಾನು ಈ ಥರ ಸಾಲ ಮಾಡಿದ್ದೀನಿ ಅಂತಂದು.
ಹುಡುಗ ಏನು ಮಾಡ್ಬೇಕು ಲಾಸ್ಟಿಗೆ ಯಾರಿಗೂ ಏನು ಹೇಳಾರ್ದೆ ಹೋಗಿ ಏನೇನು ಹಾಕೊಂಡ. ಹ್ಞೂ ಫಿಸಿಕ್ ಎಲ್ಲ ಚೆನ್ನಾಗಿದೆ, ಏನು ಮಾಡೋದು, ಎಲ್ಲ ಇದು ವ್ಯರ್ಥ. ಹಂಗೆ ಪ್ರತಿಯೊಬ್ಬರೂ ಯಾರೂ ಬೇಜಾರು ಮಾಡ್ಕೊಂತ ಅವಶ್ಯಕತೆ ಇಲ್ಲ. ಆಯ್ತಾ, ಸ್ಕೋರ್ ಕಡಿಮೆ ಆಯಿತು, ನೆಕ್ಸ್ಟ್ ಎಕ್ಸಾಮ್ ಇರುತ್ತೆ, ಸಪ್ಲಿಮೆಂಟ್ರಿ ಎಕ್ಸಾಮ್ ಕಟ್ಟಿ ಪಾಸ್ ಮಾಡ್ಕೋಬೋದು. ಅದು ಡಿಗ್ರಿ ಮುಗಿದ ತಕ್ಷಣ ಒಂದೇ ಅಲ್ಲ, ಸರ್ಕಾರದ ಗೌರ್ಮೆಂಟ್ ಜಾಬ್ಸ್ಗಳು ವೆರೈಟಿ ಭಾಳ ಕರೀತಿದ್ದಾರೆ ಇತ್ತೀಚೆಗಂತೂ. Sub inspector post, constable post, ಮತ್ತು ಯಾವುದು ಟೀಚರ್ಸ್ದು ಕರೀತಾರೆ ಸರ್ ಕಡಿಮೆ, ಟೀಚರ್ಸ್ದು ಕರೀತಾರೆ ಕಡಿಮೆ. ಅದಾದ ನಂತರ ಒಳ್ಳೊಳ್ಳೆ ಕೆಲಸಗಳು ಇರ್ತವೆ, ಎಲ್ಲ ಮಾಡ್ಕೊಳ್ಳಿ, ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ ಅಷ್ಟೇ. ಯಾರು ಗಲಾಟೆ ಗಲಾಟೆ ಮಾಡಿಕೊಂಡು ಸ್ಟೇಷನಿಗೆ ಬರೋದು, ಸಾರ್ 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 ಅಂತ ಅಂದ್ಕೊಂಡು ಎಲ್ಲ ಬರೋದು. ನಾನು ನೋಡಿದ್ದೀನಿ ಎಷ್ಟೋ ಜನಕ್ಕೆ ಟ್ರಾಫಿಕ್ ಅವೇರ್ನೆಸ್ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ. ಏನಪ್ಪ ಇಷ್ಟೊಂದು ಇದೆ ಈ ಹಾಸನ ಡಿಸ್ಟಿಕಲ್ಲಿ. ಮತ್ತೆ ನಾನು ಹಿಂದೆ ಸೋಮವಾರಪೇಟೆಯಲ್ಲಿ ಕೆಲಸ ಮಾಡಿದ್ದೆ. ಸೋಮವಾರಪೇಟೆಯಲ್ಲಿ ಅಲ್ಲಿ ಏನಂದ್ರೆ ಜನಗಳೇ ಕಾನೂನು ನಮ್ಗೆ ಹೇಳ್ತಾರೆ, ಸಬ್ ಇನ್ಸ್ಪೆಕ್ಟರ್ಗೆ ಪೊಲೀಸ್ನವ್ರಿಗೆ ಹೇಳ್ತಾರೆ, ಏನು ಸರ್ ನೀವು ಕಾನೂನು ನೀವೇ ಪಾಲಿಸೋದಿಲ್ಲ ಸರ್ ಅಂತ ಹೇಳ್ತಾರೆ. ಅಲ್ಲಿ ಅಲ್ಲಿ ಅಷ್ಟು ಫಾರ್ವರ್ಡ್ ಇದ್ದಾರೆ. ಪ್ರತಿ ಮನೆಯಲ್ಲೂ ಎಲ್ಲ ಎಜುಕೇಟೆಡ್ ಪೀಪಲ್ಸ್ ಇದ್ದಾರೆ ಇತ್ತೀಚೆಗೆ. ಮೊದಲು ಇಲ್ಲ ಒಬ್ಬನು ಮನೆಯಲ್ಲಿ ಎಜುಕೇಷನ್ ಮಾಡಿದಾನಂತಂದ್ರೆ, ಡಿಗ್ರಿ ಮುಗಿಸಿದ್ರೆ ಗ್ರೇಟ್ ಅದು ಅವಾಗ. ಈಗ ಪ್ರತಿಯೊಬ್ಬರು ಇಂಜಿನಿಯರಿಂಗ್ ಮಾಡ್ತಾರೆ, ಡಿಗ್ರಿ ಪ್ರತಿಯೊಬ್ಬರು B A B S C ಎಲ್ಲ ಮಾಡ್ತಾರೆ. ಬಟ್ ಈ ಕಾನೂನು ಬಗ್ಗೆ ಯಾರಿಗೂ ಅಷ್ಟೊಂದು ಐಡಿಯಾನೇ ಇಲ್ಲ. ಹೆಲ್ಮೆಟ್ ಹಾಕೊಳ್ಳೋದಿಲ್ಲ, ಟ್ರಿಪ್ಸ್ ಹೋಗ್ತಾರೆ. ಇಲ್ಲೇ ಸ್ಟೂಡೆಂಟ್ ಎಷ್ಟೋ ಜನ ನೋಡಿದ್ದೀನಿ, ಹೆಲ್ಮೆಟ್ ಹಾಕೊಳ್ಳೋದಿಲ್ಲ, ಟ್ರಿಪ್ಸ್ ಹೋಗ್ತಾರೆ. ಅದಾದ ನಂತರ ಇಲ್ಲಿ ಸ್ಕೂಲ್ ಕಾಲೇಜ್ಗಳಲ್ಲಿ ಒಂದು ಇನ್ಫಾರ್ಮಿಟಿ ಅಂತ ಮಾಡಿರ್ತಾರೆ. ಕೆಲವೊಂದಿಷ್ಟು ನೋಡಿ ಎಲ್ಲ ಯೂನಿಫಾರ್ಮ್ ಮಾಡ್ಕೊಂಡಿದ್ರೆ, ಒಬ್ಬರು ಯೂನಿಫಾರ್ಮ್ ಹಾಕೊಂಡಿಲ್ಲ. ಹಾಂ, ಅದೇ ಅದು ಏನದು ಒಂದು ಡಿಸಿಪ್ಲಿನ್ ಇಲ್ಲ. ಅಂದ್ರೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಭಾರಿ ಡಿಸಿಪ್ಲಿನ್. ಯಾರ ಡಿಸಿಪ್ಲಿನ್ ಬಗ್ಗೆ ಜಾಸ್ತಿ ಗೌರವ ಕೊಡ್ತೀರಿ ನಮ್ಮ ಡಿಪಾರ್ಟ್ಮೆಂಟಿಗೆ ಬರ್ಬೋದು. ನಮ್ಮದು ಒಳ್ಳೆ ಡಿಪಾರ್ಟ್ಮೆಂಟು. ಆಗ ಅದೇ ರೀತಿ ಕಾನೂನು ಎಲ್ಲರೂ ಪಾಲಿಸಿ ಆಯಿತಾ. ಟೀಚರ್ಸ್ ಹೇಳ್ತಾರೆ, ನೋಡಪ್ಪ ಹಿಂಗಿದೆ, ಇಲ್ಲಾಂದ್ರೆ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೇನೆ, ಹ್ಞೂ ಅಥವಾ ಲೆಟ್ರ್ ಕೊಡ್ತೇವೆ, ಸ್ಟೇಷನ್ಗೆ ಕಡೆ ಕರ್ಕೊಂಡು ಹೋಗ್ತೇನೆ ನಿಮಗೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಎಲ್ಲರೂ ಕಾನೂನು ಪಾಲಿಸಿ. ಏನು ಬೇರೆ ಏನು ಮಾತಾಡ್ಬೇಕಂತ ನಂಗೆ ತಿಳಿದಿಲ್ಲಪ್ಪ, ಸಾಕಷ್ಟೇ.
ನಮ್ಮ ವಿಭಾಗದ ರಿಸಲ್ಟ್ ಏನಪ್ಪಾ ಅಂದರೆ ತೊಂಬತ್ತೇಳು percent, B Com B B A B C ಎಲ್ಲ ಹಂಡ್ರೆಡ್ ಪರ್ಸೆಂಟು. ಬಿ ಎ ವಿದ್ಯಾರ್ಥಿಗಳನ್ನ ತೊಂಬತ್ತೇಳು ಪರ್ಸೆಂಟಷ್ಟು ಫೈನಲ್ ಇಯರ್ ಆಚೆ ಔಟ್ಪುಟ್ ಆಯಿತು ಅಂದರೆ, ಬಿ ಎ ಇಂಗ್ಲೀಷ್ ಪಾಸ್ ಆಯಿತು ಅಂದರೆ ಅವರೆಲ್ಲರೂ ಔಟ್ಪುಟ್. ಅಷ್ಟು ವಿದ್ಯಾರ್ಥಿಗಳಿಗೆ ಇಲ್ಲಿದೆ. ಈ ಊರಿಗೆ ತಗೊಳ್ಳೋಣ ಅಂತ ಹೇಳಿದ್ರು, ಭಾರಿ ರಫ್ ವಿದ್ಯಾರ್ಥಿಗಳು, ಎಲ್ಲಿಗೆ ಹೋದ್ರು ಹೊಳೆನರಸೀಪುರಕ್ಕೆ ಹೋಗ್ಬೇಡ ಅಂತ. ನಾನು ಹೇಳಿದೆ, ನಾನು ಸಾಲಿಗ್ರಾಮದವನು, ಬೇರೆ ಮಹಾ ಏನು ದೊಡ್ಡ ಬಾರ್ಡ್ರಿಗೆ ಏನು ಹೋಗ್ತಾ ಇಲ್ಲ ಅಂದ್ಬಿಟ್ಟು ನಾನು ಈ ಕಾಲೇಜಲ್ಲಿ ತಗೊಂಡೆ. ಆದರೂ ವಿದ್ಯಾರ್ಥಿಗಳು ಭಾರಿ ಹೊರಟು ಮೊದಲು ಪ್ರಾರಂಭದಲ್ಲಿ ಹದಿನೇಳು ಇಸ್ವಿಲಿ. ಆದರೆ ನಾನಂತೂ ಪ್ರತಿ ಕ್ಲಾಸಲ್ಲೂ ಯಾರಿಗೆ ಗೊತ್ತೋ ಇದೆಯೋ ನಾನು ಹೊಡೆದು ಇದ್ದೀನಿ, ಬೈದು ಇದ್ದೀನಿ. ಬೈದು ಹೊಡೆದೇ ಇಲ್ಲದೆ ಇದ್ದರೆ ನಿಮ್ಮನ್ನು ಯಾರನ್ನೂ ಪಾಸ್ ಮಾಡ್ಸೋಕ್ಕೆ ಆಗ್ತಿರ್ಲಿಲ್ಲ. ಇವತ್ತೆಲ್ಲ ಒಳ್ಳೆ ಸ್ಥಾನಮಾನದಲ್ಲಿದ್ದಾರೆ, ಒಳ್ಳೆ ಕೆಲಸಗಳಲ್ಲಿದ್ದಾರೆ. ವಿದ್ಯಾರ್ಥಿಗಳಿಗೆ ನಾನು ಹೊಡೆದಿರೋಷ್ಟು ಫೈನಲ್ ಇಯರ್ ವಿದ್ಯಾರ್ಥಿಗಳು ಹೊಡೆಸ್ಕೊಳ್ತಾ ಇದ್ರು ಅಂದರೆ ಅವರ ಒಳ್ಳೆ ಗುಣಗಳು, ಅವರೆಲ್ಲರೂ ಪಾಸ್ ಆಗಿದ್ದಾರೆ. ಹಾಗಾಗಿ ನನಗೆ ನಾನು ಹೇಳಿದ ಕೆಲಸನ ಎಲ್ಲ ಹುಡುಗರು ಮಾಡಿಕೊಡ್ತಾ ಇದ್ದಾರೆ.
ಓದ್ಕೊಂಬ ಅಂದ್ರೆ ಓದ್ಕೊಂಡ್ ಬರ್ತಾ ಇದ್ರು, ಬರ್ಕೊಂಬ ಅಂದ್ರೆ ಬರ್ತಾ ಇದ್ರು. ಯಾಕಪ್ಪ ಅಂದ್ರೆ ಎಲ್ಲಾ ಭಾಷೆಗಳಲ್ಲಿ ನನ್ನ ಮಕ್ಕಳು ಪಾಸ್ ಆಗೇ ಆಗ್ತಾರೆ, ಎಲ್ಲವೂ ಸಹ ಕನ್ನಡ ಮಾಧ್ಯಮದಲ್ಲಿದೆ. ಆದ್ರೆ ಇಂಗ್ಲಿಷ್ ಭಾಷೆ ಮಾತ್ರ ಅಂತಾರಾಷ್ಟ್ರೀಯ ಭಾಷೆ ಇದು. ಇದಕ್ಕೆ ನೀವು ಬರೀದೇ ಇದ್ರೆ ಪಾಸ್ ಆಗೋದೇ ಇಲ್ಲ ಅಂತ ಹೇಳಿ ನಾನು ಬರ್ಸಿರೋಷ್ಟು ವಿದ್ಯಾರ್ಥಿಗಳು ಯಾವ ಸಬ್ಜೆಕ್ಟಲ್ಲೂ ಬರದೇ ಇಲ್ವೇನೋ ಗೊತ್ತಿಲ್ಲ. ಅಷ್ಟು ವರ್ಕ್ ನಾನು ತಗೊಂಡಿದ್ದೀನಿ, ಹೊಡೆದು ಇದ್ದೀನಿ, ಬೈದು ಇದ್ದೀನಿ. ಆದ್ರೆ ಒಂದು ಕಂಪ್ಲೇಂಟು ಇಲ್ಲಿವರೆಗೆ ನನ್ನ ಮೇಲೆ ಇಂಗ್ಲಿಷ್ ಮಾಸ್ಟರ್ ಹೊಡೆದ್ರು ಬೈದ್ರು ಅಂತ ಯಾವ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಹೇಳಿಲ್ಲ. ಆದ್ರೆ ವರ್ಗಾವಣೆ ಆಗಿದ್ದೀನಿ, ಗುಂಡ್ಲುಪೇಟೆ ಕಾಲೇಜ್ಗೆ ಹೋಗಿದ್ದೀನಿ, ಅನಿವಾರ್ಯ ವರ್ಗಾವಣೆ ಅನಿವಾರ್ಯ, ಇನ್ನೆಲ್ಲೂ ಇಲ್ಲಿ ಸಿಗಲಿಲ್ಲ. ಮೈಸೂರಿಂದ ಗುಂಡ್ಲುಪೇಟೆ ಕಾಲೇಜ್ ತಗೊಂಡೋಗಿದ್ದೀನಿ. ಒಂದು ವಿಷಯ, ನಿಮಗಿಂತ ಒಳ್ಳೆ ಮಕ್ಕಳು ಅಲ್ಲಿ ಸಾವಿರ ಮಕ್ಕಳುಗಳಿದ್ದಾರೆ, ತುಂಬಾ ಸ್ಮೂತು, ತುಂಬಾ ಎಂಬತ್ತು ಪರ್ಸೆಂಟ್ ಹುಡುಗಿರೆ ಒಳ್ಳೆ ಮಕ್ಕಳು ಅಂದ್ರೆ ಒಳ್ಳೆ ಮಕ್ಕಳು. ಆದ್ರೆ ಟೆಕ್ಸ್ಟ್ ಬುಕ್ ತರಲ್ಲ, ಆದ್ರೆ ನೋಟ್ಸ್ ತರಲ್ಲ, ಏನು ಮಾಡಲ್ಲ. ನಾನು ಒಂದು ವಾರ ಆಲೆ ಎರಡು ತಿಂಗಳಾಯ್ತು, ಒಂದು ತಿಂಗಳು ಸುಮ್ಮನೆ ಬಾಯಿ ಮುಚ್ಕೊಂಡಿದ್ದೆ. ಏನು ತರಲ್ಲ, ಬರ್ತಾರೆ ಭಾರಿ ಒಳ್ಳೆ ಮಕ್ಕಳು, ಯಾರು ಏನು ಅಲ್ಲಿ ಕಾಲ್ಗೆ ಅಡ್ಡ ಬಿಟ್ಬಿಡ್ತಾರೆ ಬೇಕಿದ್ರೆ. ನಾನು ಮೊದಲನೇ ಎರಡು ವಾರ ಆದ್ಮೇಲೆ ಎಲ್ಲರಿಗೂ ಹೊಡೆದ್ಬಿಟ್ಟು ಒಂದೇ ಮಾತಂದೆ, ಬೋಳಿ ಮಕ್ಕಳ ನೀವು ಕಾಲೇಜಿಗೆ ಬಂದಿದ್ರೆ ಏನ್ ಮಾಡಕ್ ಬಂದಿದ್ದೀರ? ಯಾಕಪ್ಪ ಅಂದ್ರೆ ನೀವು ಫೇಲ್ ಆದ್ರೆ ನಾವು ಲಕ್ಷಾಂತರ ರೂಪಾಯಿ ಸಂಬಳ ತಗೊಂಡು ನಮ್ಮ ಮರ್ಯಾದೆ ಇರಲ್ಲ. ಯಾರು ನಿಮ್ಮ ಮನೆಗಳಲ್ಲಿ ಬೈಯೋದು ಯಾಕಪ್ಪ ಅಂದ್ರೆ ಇಂಗ್ಲೀಷ್ ಮೇಸ್ಟ್ರಿಗೆ. ಅವನೇನು ಪಾಠ ಮಾಡ್ತಾನೋ ಇಲ್ಲ, ನಮ್ಮ ಮಕ್ಕಳು ಹಾಳಾಗೋ ಕಾರಣ ಇಂಗ್ಲೀಷ್ ಮೇಸ್ಟ್ರೆ ಅಂತ. ಎರಡು ದಿವಸ ಬೈದೆ, ಬೈದ ತಕ್ಷಣ ಎಲ್ಲಾ ಗುರುಗಳು ಹೊಡೆದು ಓಡಿಸ್ಕೊಂಡೆ ಆಚೆಗೆ ಅವ್ರೆಲ್ಲಾರು ಎಲ್ಲಾರು ಹುಡುಗರು ಎಲ್ಲರೂ ಹೋದ್ರು, ಯಾರು ರಿವರ್ಸ್ ಆಗಲಿಲ್ಲ. ಆದ್ರೆ ಅವರೆಲ್ಲ ಹೋಗಿ ಪ್ರಾಂಶ ಪ್ರಾಂಶುಪಾಲರಿಗೆ ಕಂಪ್ಲೇಂಟ್ ಕೊಟ್ಟರು, ಸರ್ ಅವ್ರು ಹೊಡೆದು ಬಿಡ್ಲಿ, ಬೈಯೋದು ಬೇಡ, ಅವ್ರು ಬೈತಾರೆ ಬೈತಾರೆ ಬೈತಾರೆ. ಪಾಠ ಅವರು ಪ್ರಿನ್ಸಿಪಲ್ ಮತ್ತೆ ಬಂದು ಕೇಳಿದ್ರಂತೆ ಎಲ್ಲ ಕ್ಲಾಸ್ಗೆ ಹೋಗಿ ಪಾಠ ಹೇಗೆ ಮಾಡ್ತಾರೆ, ಪಾಠದ ಬಗ್ಗೆ ಒಂದು ಮಾತಾಡಂಗಿಲ್ಲ ಸರ್ ಅವ್ರನ್ನ, ಪಾಠದ ಬಗ್ಗೆ ಏನೂ ಮಾತಾಡಂಗಿಲ್ಲ, ಆದ್ರೆ ಬೈತಾರೆ ಬೈತಾರೆ ಅಂದ್ರೆ ಪಾಸ್ ಆಗ್ಬೇಕಲ್ಲ ಸರ್. ನಾನು ಹೇಳಿದೆ, ಅಲ್ಲ ಸರ್ ಒಳ್ಳೆ ಮಾತಿಂದ ನಾವು ಏನೂ ಮಾಡದೆ ತರ್ಬೇಡ ಕೂತ್ಕೋ ಕೂತ್ಕೋ ಹಾಗೆ ಹೋಗು ಅಂದ್ರೆ ಅವ್ನು ಫೇಲ್ ಆದ್ರೆ ನೆಕ್ಸ್ಟು ಅವರ ತಂದೆ ತಾಯಿಗಳಿಗೆ ನಾವು ಮೂರು ವರ್ಷ ಕಳೆದ್ರೆ ಮುಗಿದೋಯ್ತು ಅವ್ನ ಜೀವನ, ಮತ್ತೆ ಎಕ್ಸಾಮ್ ಕಟ್ಟಲ್ಲ ಅಂತ ಹೇಳಾದ್ಮೇಲೆ ಪ್ರಿನ್ಸಿಪಲ್ ಕರೆದ್ಬಿಟ್ಟು ನನಗೆ ಹೇಳಿದ್ರು, ಮಂಜುನಾಥ್ ಬೈಯ ಬೇಡಿ, ಬೈದೆ ನಾನು ಪಾಠ ಮಾಡೋದೇ ಇಲ್ಲ ಸರ್ ಅವ್ರಿಗೆ. ಹಂಗಾದ್ಮೇಲೆ ಈಗ ಒಂದು ವಾರದಿಂದ ಹುಡುಗರು ಯಥಾವತ್ತಾಗಿ ಎಲ್ಲರೂ ನೋಟ್ಸ್ ಬರ್ತಾ ಇದ್ದಾರೆ, ಎಲ್ಲರೂ ಟೆಕ್ಸ್ಟ್ ಬುಕ್ಸ್ ಬರ್ತಾ ಇದ್ದಾರೆ. ಆದ್ರೆ ಇಲ್ಲಿ ಅಷ್ಟು ಇಲ್ಲಿಗೂ ಅಲ್ಲಿಗೂ ಏನು ವ್ಯತ್ಯಾಸ ಅಂದ್ರೆ ಒಂದೇ ಒಂದು ಕಂಡಿದ್ದು, ಇಲ್ಲಿ ಬೇಸಿಕ್ ಚೆನ್ನಾಗಿದೆ ಮಕ್ಕಳಿಗೆ. ಹೊಳೆನರಸೀಪುರದಲ್ಲಿ ಅವ್ರ ಹೆಸರನ್ನು ಬರೆಯಕ್ಕೆ ಬರ್ತದೆ, ಹೇಳಿದ್ದ ಬರ್ಕೊಳಕ್ ಬರುತ್ತೆ. ಆದ್ರೆ ಬಾಕಿ ಪ್ರದೇಶದಲ್ಲಿ ಏನಾಗಿದೆಯಪ್ಪ ಅಂದ್ರೆ ನಿಮ್ಗೆ ಗೊತ್ತು, ಚಾಮರಾಜನಗರ ಹಿಂದುಳಿದ ಜಿಲ್ಲೆ, ಯಾವ ಕಾನ್ವೆಂಟ್ಗಳು ಇಲ್ಲ, ಯಾವ ನೀರಾವರಿನೂ ಇಲ್ಲ, ಮಳೆಯಾಶ್ರಿತ ಜಮೀನು, ಮಕ್ಕಳು ಅದರಲ್ಲೇ ದುಡಿಬೇಕು, ಅದರಲ್ಲೇ ಓದಬೇಕು, ಲರ್ನ್ ಅಂಡ್ ಲರ್ನ್ ಅಂತ. ಈ ಕಡೆ ಓದ್ ದುಡಿಲೂಬೇಕು, ಓದಲೂಬೇಕು ಅಂತ ಮಕ್ಕಳಿದ್ದಾರೆ. ಆದ್ರೆ ಒಳ್ಳೆ ಮಕ್ಕಳು, ಅದ್ರ ಬಗ್ಗೆ ಯಾರು ಮಾತಾಡೋದಿಲ್ಲ ಅಂತ ಕಾಲೇಜ್ಗೆ ಹೋಗಿದ್ದೀನಿ. ಆದ್ರೂ ಬೇಸರ ಸಂಗತಿ, ಅಲ್ಲೂ ಸಹ ಇಂಗ್ಲೀಷಲ್ಲಿ ಭಾರಿ ರಿಸಲ್ಟ್ ಕಮ್ಮಿ ಅಂತ ಹೇಳಿದ್ರು. ನಾನು ಮೊದಲನೇ ದಿವಸನೇ ಹೇಳಿದ್ದೀನಿ ಅಲ್ಲಿ ಹೋಗಿ, ನನಗೆ ಯಾವ ಮಕ್ಕಳು ಎಲ್ಲ ವಿಭಾಗದಲ್ಲೂ ಫೇಲ್ ಆಗಬಾರ್ದು. ಫೇಲ್ ಆದ್ರಂತೂ ನಮ್ಗೆ ಅವಮಾನ. ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಫೇಲ್ ಆಗೋದು ಬಿಡಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಮಕ್ಕಳು ಈ ಕಾಲೇಜಿನ ಮುಂದೆ ಹೋಗ್ಲಿಕ್ಕೆ.